Hello hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬರ್ರಿ ನೋಡ್ಕೊಂಬರೋಣ. ಇವತ್ತು ನಾ ಮಾಡ್ತಾಯಿರೋ ರೆಸಿಪಿ ಮಸಾಲೆ ಬಟಾಣಿ ಕಾಳು ಪಲ್ಯ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಇದನ್ನು ಚಪಾತಿ ಜೊತೆಗೆ, ಅನ್ನದ ಜೊತೆಗೆ, ರೊಟ್ಟಿ ಜೊತೆಗೆ ಕೂಡ ತಿನ್ಬೋದು ರೀ. ಬರ್ರಿ ಅದನ್ನು ಯಾವ ಥರ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಬರ್ರಿ ಈಗ ನಾನು ವಟಾಣಿ ಕಾಳು ರಾತ್ರಿನ ನೆನೆ ಹಾಕಿದ್ದೇನೆ ರೀ. ಈಗ ನಾನು ಅದನ್ನು ಸ್ವಚ್ಛಗೆ ತೊಳ್ಕೊಂಡು ಈಗ ನಾನು ಕುಕ್ಕರ್ನಾಗ ಒಂದು ಮೂರು ಸೀಟಿನ ಕುದಿಸ್ಕೊತೇನೆ ರೀ. ಯಾಕಂದ್ರೆ ಕಾಳು ಬಿರ್ಸಿರ್ತಲ್ಲ ರೀ, ಹಿಂಗಾಗಿ ಒಂದು ಮೂರು ಸೀಟಿನ ನಾವು ಒಡ್ಸಿದ್ರೆ ಸ್ವಲ್ಪ ಮೆತ್ತಗೆ ಆಕ್ಕವ್ರಿ. ಹಂಗೆ ಈಗ ನಾನು ಅದಕ್ಕೆ ಮಸಾಲೆನ ರೆಡಿ ಮಾಡ್ಕೊತೇನೆ ರೀ. ಈಗ ನೋಡಿರಿ, ನಾನು ಸಣ್ಣ ಸಣ್ಣದಾಗಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊತೇನೆ ರೀ. ಯಾಕಂದ್ರೆ ಈ ಥರ ವಟಾಣಿ ಕಾಳು ಪಲ್ಯ ಮಾಡೋದ್ರಿಂದ ಮಕ್ಕಳು ಡಬ್ಬಿಗೆ ಕಟ್ತೀವಲ್ಲ ರೀ, ಹಿಂಗಾಗಿ ಪಲ್ಯ ತಿನ್ನಂಗಿಲ್ಲ ರೀ. ನೋಡಿರಿ, ಹೆಚ್ಚಾನೆಚ್ಚು ಮಕ್ಕಳು ಪಲ್ಯ ತಿನ್ನಂಗಿಲ್ಲ ರೀ, ಹಂಗೆ ಇರುತ್ತೆ ಬಾಕ್ಸ್ನೊಳಗೆ. ಈ ಥರ ಮಾಡಿದ್ರೆ ಪೂರ್ತಿ ಖಾಲಿ ಮಾಡ್ಕೊಂಬರ್ತಾರೆ ರೀ. ಅಕ್ಕ ಯಾ ಹೆಂಗೆ ಮಾಡ್ತೀನಿ ಏನು ಅಂತ ನೋಡಿರಿ. ಈಗ ನೋಡಿರಿ, ನಾನು ಉಳ್ಳಾಗಡ್ಡಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಹಂಗೆ ಒಂದು ಟಮಾಟಿ ಕೂಡ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ ರೀ. ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ. ಹಸಿದ ಏನು ಹುರ್ಕೊಳ್ಳೋದು ಅದು ಏನು ಬೇಕಾಗಿಲ್ಲ ರೀ. ಹಸಿದ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಒಂದು ಸ್ವಲ್ಪ ನಾನು ಸ ಹಸಿ ಶುಂಠಿ ಹಾಕ್ಕೊತೀನಿ ರೀ. ಅಲ್ಲ ಅಂತೀವಲ್ಲ, ಅದನ್ನು ಹಾಕ್ಕೋತೀನಿ ರೀ. ಸಣ್ಣ ಸಣ್ಣದಾಗಿ ಅದನ್ನು ಕೂಡ ನಾನು ಕಟ್ ಮಾಡಿ ಹಾಕ್ಕೊಳ್ತೇನೆ ರೀ. ಇದನ್ನ ಸಣ್ಣಾಗಿ ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ ಪೂರ್ತಿ. ನಾನು ಹಂಗೆ ಇದಕ್ಕೆ ಒಂದೆರಡು ಒಣ ಮೆಣ್ಸಿನ್ಕಾಯಿ ಕೂಡ ಹಾಕ್ಕೋತೇನೆ ರೀ, ಸುಮ್ಮ ಫ್ಲೇವರ್ಗೋಸ್ಕರ. ಈಗ ನೋಡಿರಿ, ನಾನು ಒಂದು ಉಳ್ಳಾಗಡ್ಡಿ ಒಂದು ಟಮಾಟಿನ ಹಾಕ್ಕೊಂಡೇನಿ ರೀ. ಏನೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಎಲ್ಲ ನಾನು ಸಣ್ಣದಾಗಿ ಪೂರ್ತಿ ಸಣ್ಣಾಗಂಗೆ ನಾನು ಮಿಕ್ಸಿ ಮಾಡ್ಕೋತೇನೆ ರೀ. ಈ ಥರ ಮಾಡೋದ್ರಿಂದ ಪಲ್ಯ ರುಚಿ ಭಾಳ ಆಕ್ಕೈತೆ ರೀ. ನಾವು ಯಾವಾಗಲೂ ಕಾಮನಾಗಿ ಹಂಗೆ ನೆನೆ ಹಾಕಿ ಸುಲ್ಪ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡಿಬಿಡ್ತೀವಿ. ಈ ಥರ ಮಾಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ ರೀ. ಈಗ ನೋಡಿರಿ, ನಾನು ಇದನ್ನು ಕರೆಕ್ಟಾಗಿ ಸಣ್ಣಗಾಗಿ ಮಿಕ್ಸಿ ಮಾಡ್ಕೊಂಡೆ ನೋಡಿರಿ. ಈ ಥರ ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ. ಹಂಗೆ ಇದಕ್ಕೆ ನಾನು ಸ್ವಲ್ಪ ಹಸಿ ಕೊಬ್ಬರಿನ ತುರಿದು ಹಾಕ್ಕೊತೀನಿ ರೀ. ಹಸಿ ಕೊಬ್ಬರಿ ಹಾಕ್ಕೊಳ್ಳೋದ್ರಿಂದ ರುಚಿ ಜಾಸ್ತಿ ಆಕೈತೆ ರೀ. ಅದಕ್ಕೆ ನಾನು ಅದನ್ನು ಮಿಕ್ಸಿ ಅದು ಏನೂ ಮಾಡ್ಕೊಳಂಗಿಲ್ಲ ರೀ. ನಾನು ಸಣ್ಣ ಸಣ್ಣದಾಗಿ ಅದನ್ನು ತುರಿದು ರೆಡಿ ಮಾಡ್ಕೊತೇನೆ ರೀ. ಯಾಕಂದ್ರೆ ಕೊಬ್ಬರಿ ಹಾಕಿದ್ರೆ ಅದ್ರ ಫ್ಲೇವರ ಚೇಂಜ್ ಬರ್ತೈತೆ ರೀ. ಅದಕ್ಕೆ ನಾನು ಸ್ವಲ್ಪ ನಾನು ಹಸಿ ಕೊಬ್ಬರಿ ಕೂಡ ಹಾಕ್ಕೊಳ್ತೇನೆ ರೀ.
ನೀಟಾಗಿ ಅದನ್ನು ತುರ್ಕೋಬೇಕಾಗತ್ತೆ ರೀ. ಮಿಕ್ಸಿ ಮಾಡ್ಕೊಂಡ್ರೆ ಪೂರ್ಣ ಸಣ್ಣ ಆಕೈತೆ ರೀ ಅದು. ಅದಕ್ಕೆ ಮಿಕ್ಸಿ ಮಾಡ್ಕೋಬಾರ್ದು ರೀ, ಈ ಥರ ತುರ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಇದನ್ನು ನಾನು ತುರಿದು ಮುಗೀತು ರೀ. ಇಷ್ಟಾದ್ರೆ ಸಾಕು ರೀ, ರಗಡಾಗತ್ತೆ ರೀ, ಇಷ್ಟಾದ್ರೆ ಸಾಕು ರೀ. ಈಗ ನೋಡಿರಿ, ನಾನು ವಟಾಣಿ ಕಾಳು ಬೇಯಿಸಿ ಇಟ್ಕೊಂಡೀನಿ ರೀ. ಉಳ್ಳಾಗಡ್ಡಿ, ಕರಿಬೇವು, ಮೆಣಸಿನ್ಕಾಯಿ ಮತ್ತು ಹಸಿ ಕೊಬ್ಬರಿ ತುರಿದು ಇಟ್ಕೊಂಡಿದ್ದು, ಮತ್ತು ಟಮಾಟಿನ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದು ರೀ. ಈಗ ನೋಡಿರಿ, ನಾನು ಒಲೆ ಮೇಲೆ ಒಂದು ಕಡಾಯಿ ಇಟ್ಟೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೋತೀನಿ ರೀ. ಯಾಕೆ ಎಣ್ಣೆ ಸ್ವಲ್ಪ ಹೆಚ್ಚಿಗಾರ ರುಚಿ ಚಲೋ ಇರುತ್ತೆ ರೀ. ಈಗ ನೋಡಿರಿ, ನಾನು ಎಣ್ಣೆ ಕಾದ ತಕ್ಷಣ ಅದಕ್ಕೆ ಸಾಸ್ವೆ ಕೂಡ ಹಾಕ್ಕೊಳ್ತೇನೆ ರೀ. ಈ ಥರ ಪಲ್ಯ ಮಾಡೋದ್ರಿಂದ ಮಕ್ಕಳು ತಿನ್ನೋದಿಲ್ಲ ಅನ್ನೋ ಚಾನ್ಸೇ ಇಲ್ಲ ರೀ, ತಿಂದ ತಿಂತಾರೆ. ಸ್ವಲ್ಪ ಮಾಡೋದ್ರಾಗ ಸ್ವಲ್ಪ ವೆರೈಟಿ ಮಾಡಿದ್ರೆ ಮಕ್ಕಳು ಪೂರ್ತಿ ಪ್ಲೇಟ್ನ ಖಾಲಿ ಮಾಡ್ತಾರೆ ರೀ. ಈಗ ನೋಡಿರಿ, ನಾನು ಜೀರಿಗೆ ಕೂಡ ಹಾಕ್ಕೋತೀನಿ ನೋಡಿರಿ ಅದಕ್ಕೆ. ಅವು ಸ್ವಲ್ಪ ಜೀರಿಗೆ ಸಾಸ್ವೆ ಕಾಯ್ದ ಮೇಲೆ ಚಟಪಟ ಅಂದಮೇಲೆ ನಾನು ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅವನು ಕೂಡ ಅದ್ರೊಳಗೆ ಹಾಕ್ಕೊಳ್ತೇನೆ ರೀ. ಭಾಳ ಹೊತ್ತೇನು ಫ್ರೈ ಆಗೋದು ಬೇಕಾಗಿಲ್ಲ ರೀ, ಸ್ವಲ್ಪ ಫ್ರೈ ಆದ್ರೆ ಸಾಕು ರೀ. ಎರಡು ಮೆಣ್ಸಿನ್ಕಾಯಿ ದೊಡ್ಡ ಎರಡು ಮೆಣ್ಸಿನ್ಕಾಯಿನ ನಾನು ಕಟ್ ಮಾಡಿ ಹಾಕ್ಕೊಂಡೇನಿ ರೀ. ಈಗ ನೋಡಿರಿ, ನಾನು ಸಣ್ಣದಾಗಿ ಉದ್ದುದ್ದಕ್ಕೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೇನೆ ರೀ. ಉದ್ದಕ್ಕನ ಹೆಚ್ಕೋಬೇಕು ರೀ ಇದಕ್ಕೆ. ಆಕ ನಾನು ಸಣ್ಣ ಸಣ್ಣ ಪೀಸ್ನಂಗೆ ಉದ್ದಾಗೆ ಹೆಚ್ಚಿ ಹಾಕ್ಕೊಂಡೇನಿ ರೀ. ಅದನ್ನು ಭಾಳ ಹೊತ್ತೇನು ಫ್ರೈ ಮಾಡೋದು ಬೇಕಾಗಿಲ್ಲ, ಸ್ವಲ್ಪ ಬಾಡಿದ್ರೆ ಸಾಕು ರೀ. ಮೆಣ್ಸಿನ್ಕಾಯಿ ಆಯ್ತು, ಉಳ್ಳಾಗಡ್ಡಿ ಆಯ್ತು, ಭಾಳ ಹೊತ್ತು ಬಾಡಿಸೋ ಅವಶ್ಯಕತೆ ಏನಿಲ್ಲ ರೀ. ಸ್ವಲ್ಪ ಬಾಡಿದ್ರೆ ಸಾಕು ರೀ. ಇದು ನೋಡಿರಿ, ಈ ಥರ ಫ್ರೈ ಆಗಕತ್ತೈತೆ ನೋಡಿರಿ ಉಳ್ಳಾಗಡ್ಡಿ. ಸುಮ್ಮ ಒಂದು ಎರಡು ನಿಮಿಷ ಆದ್ರೆ ಸಾಕು ರೀ, ಭಾಳ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ ರೀ. ಎರಡು ನಿಮಿಷ ಆದ್ರೆ ಸಾಕು. ಈಗ ನೋಡಿರಿ, ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ರೀ, ಅದನ್ನು ಅದ್ರೊಳಗೆ ಹಾಕ್ಕೊಳ್ತೇನೆ ರೀ. ನಾನು ಆಗಲೇ ತೋರಿಸಿದ್ನಲ್ಲ ರೀ ಮಿಕ್ಸಿ ಮಾಡ್ಕೊತೀನಿ ಅಂತ, ಅದನ್ನು ಈಗ ನಾನು ಅದ್ರೊಳಗೆ ಸೇರಿಸ್ಕೊತೀನಿ ರೀ. ಸೇರಿಸ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ತೀನಿ ರೀ. ಅದ್ರೊಳಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಈ ಥರ ನೀಟಾಗಿ ಎಲ್ಲದ್ರಾಗೂ ಮಿಕ್ಸ್ ಆದಮೇಲೆ ನಾವು ಗ್ಯಾಸು ಪೂರ ಸಣ್ಣ ಇಟ್ಕೊಂಡಿರ್ತೀವಲ್ಲ ರೀ, ಈಗ ಮೀಡಿಯಮ್ದಾಗ ಇಟ್ಕೋಬೇಕಾಗತ್ತೆ ರೀ. ನಾವು ಸ್ಟಾರ್ಟಿಂಗ ಸ್ಪೀಡ್ ಇಟ್ಕೊಂಡ್ಬಿಟ್ರೆ ಆ ಉಳ್ಳಾಗಡ್ಡೆ ಆಗಲಿ ಕರಿಬೇವು ಆಗಲಿ ಎಲ್ಲ ಹೊತ್ತಿ ಬಿಡುತ್ತೆ ರೀ, ಸೀದೋಗಿ ಬಿಡ್ತೈತಿ. ಹಾಗಾಗಿ ನಾವು ಫಸ್ಟ್ ಸ್ಟಾರ್ಟಿಂಗು ಪೂರ್ಣ ಸಣ್ಣ ಇಟ್ಕೊಂಡಿದ್ದೇನೆ ರೀ. ಈಗ ನಾನು ಸ್ವಲ್ಪ ಮೀಡಿಯಮ್ದಾಗ ಇಟ್ಕೊಂಡೇನಿ ರೀ ಗ್ಯಾಸು. ಈಗ ನೋಡಿರಿ, ಈ ಥರ ಸ್ವಲ್ಪ ಎಣ್ಣೆಯಾಗ ಅದು ಕುದಿಬೇಕಾಗತ್ತೆ ರೀ.
ಎಣ್ಣೆಯಾಗ ನೀಟಾಗಿ ಕುದಿಬೇಕು ರೀ ಅದು. ಅಂದ್ರೆ ಹಸಿ ವಾಸನೆ ಎಲ್ಲ ಹೋಗಿಬಿಡ್ತೈತೆ ರೀ. ಯಾಕಂದ್ರೆ ನಾವು ಮಿಕ್ಸಿ ಮಾಡ್ಕೊಳ್ಳೋ ಮುಂದಾಗ ಅದೇನೇನು ಹುರ್ಕೊಂಡಿರಲ್ಲಲ್ರಿ, ಹಿಂಗಾಗಿ ಎಣ್ಣೆಯಾಗನ ಸ್ವಲ್ಪ ಹೊತ್ತು ಬಿಟ್ರೆ ಅದು ಕರೆಕ್ಟಾಗಿ ಫ್ರೈ ಆಗಿಬಿಡ್ತೈತೆ ರೀ, ಹಸಿ ವಾಸನೆ ಹೊಕ್ಕೈತೆ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೋತೇನೆ ರೀ. ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋತೇನೆ ರೀ. ನೀಟಾಗಿ ಎಲ್ಲ ಮಸಾಲದ್ರೊಳಗೆ ಮಿಕ್ಸ್ ಆಗ್ಬೇಕು ರೀ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳೋಣ್ರಿ. ಪಲ್ಯ ಮಾತ್ರ ಭಾಳ ರುಚಿ ಆಕೈತ್ರಿ. ಈಗ ನೋಡಿರಿ, ಕುದಿ ಆತೈತೆ ನೋಡಿರಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಕೂಡ ಬಿಡ್ತೈತೆ ನೋಡಿರಿ. ಈಗ ನೋಡಿರಿ, ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ರೀ. ಉಪ್ಪು ಮಾತ್ರ ನೋಡ್ಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಳ್ರಿ. ಈಗ ನಾನು ಇದಕ್ಕೆ ಸ್ವಲ್ಪ ಸಕ್ಕರೆನೂ ಹಾಕ್ಕೋತೇನೆ ರೀ. ಯಾಕಂದ್ರೆ ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಸೌಳು ಆಕ್ಕಿರತ್ತೆ ರೀ, ಟಮಾಟಿ ಅದೆಲ್ಲ ಹಾಕಿರ್ತೀವಲ್ಲ, ಸಕ್ಕರೆ ಹಾಕೋದ್ರಿಂದ ಟೇಸ್ಟು ಚಲೋ ಬರ್ತೈತೆ ರೀ. ಈಗ ಇದನ್ನು ಇದನ್ನು ಕೂಡ ನಾನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮುಚ್ತೇನೆ ರೀ. ಈಗ ನೋಡಿರಿ, ಕರೆಕ್ಟಾಗಿ ಮಿಕ್ಸ್ ಆತು ನೋಡಿರಿ. ಈಗ ನೋಡಿರಿ, ನಾವು ಹಸಿ ಕೊಬ್ಬರಿ ಏನು ತುರಿದು ಇಟ್ಕೊಂಡಿರ್ತೀವಲ್ಲ ರೀ, ಅದನ್ನು ಇದ್ರೊಳಗೆ ಹಾಕ್ಕೊಳ್ಬೇಕಾಗತ್ತೆ ರೀ. ನೀರು ಹಾಕೋಕ್ಕಿಂತ ಮುಂಚೆನ ಕೊಬ್ಬರಿನೂ ಅದ್ರಾಗ ಹಾಕ್ಕೋಬೇಕು ರೀ. ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ರೀ ಕೊಬ್ಬರಿನ. ಯಾಕೆ ಕೊಬ್ಬರಿನೂ ಹಸಿದು ಇರೋದ್ರಿಂದ ನಾವು ನೀರು ಹಾಕೋಕ್ಕಿಂತ ಮುಂಚೆನ ಅದನ್ನು ಕೂಡ ಎಣ್ಣೆಗೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಮತ್ತು ನಾನು ಗ್ಯಾಸ್ ಸ್ವಲ್ಪ ಸಣ್ಣ ಇಟ್ಟೇನಿ ರೀ. ಯಾಕಂದ್ರೆ ಕೊಬ್ಬರಿ ತುರ್ದು ಹಾಕಿರ್ತೀವಲ್ಲ ರೀ, ತಳ ಹಿಡ್ಕೊಂಬಿಡ್ತೈತೆ ರೀ. ಹಿಂಗಾಗಿ ಗ್ಯಾಸ್ ಸಣ್ಣ ಇಟ್ಕೋಬೇಕಾಗತ್ತೆ ರೀ. ಅವಾಗವಾಗ ಸ್ವಲ್ಪ ಜೋರು ಮಾಡಿಕೊಂಡು ಅವಾಗವಾಗ ಸಣ್ಣ ಮಾಡ್ಕೊತ ಇರ್ಬೇಕು ರೀ ಗ್ಯಾಸು. ಈಗ ನೋಡಿರಿ, ನಾನು ಆಗಲೇ ಮಸಾಲೆ ರುಬ್ಕೊಂಡಿದ್ನಲ್ಲ ರೀ, ಅದ ಜಾರ ತೊಳೆದು ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಂಡೇನಿ ರೀ. ನಾವು ನೀರು ನೋಡ್ಕೊಂಡು ಮಿಕ್ಸ್ ಮಾಡ್ಕೋಬೋದು ರೀ. ಅದು ನಾವು ಕಾಳು ಎಷ್ಟು ಬೇಯಿಸಿಟ್ಟಿರ್ತೀವಲ್ಲ ರೀ, ಅದು ನೋಡ್ಕೊಂಡು ಕುದಿಸ್ಕೊತ ಕುದಿಸ್ಕೊತ ನೀರು ಎಷ್ಟು ಬೇಕಾಗುತ್ತೆ ಅಷ್ಟು ನಾವು ಹಾಕ್ಕೋಬೇಕು ರೀ. ಈಗ ನೋಡಿರಿ, ಎಲ್ಲ ಕರೆಕ್ಟಾಗಿ ಬಂದೈತೆ ನೋಡಿರಿ. ಕೊಬ್ಬರಿ ಹಾಕಿಂದ ನೀರಿನ ಅಂಶ ಹೋಗೈತ್ರಿ. ಇನ್ನೊಂದು ಸ್ವಲ್ಪ ನಾವು ಇದಕ್ಕೆ ನೀರು ಹಾಕ್ಕೊಳ್ಳೋಣ್ರಿ. ಈಗ ನೋಡಿರಿ, ಈ ಥರ ರೆಡಿ ಆಯ್ತು ನೋಡಿರಿ. ಈಗ ಇದನ್ನು ಸ್ವಲ್ಪ ಹೊತ್ತು ನಾನು ಮುಚ್ಚಿ ಇಡ್ತೀನಿ ರೀ ಇದನ್ನು. ಈಗ ನೋಡಿರಿ, ಈ ಥರ ಕುದಿಯಾತೈತೆ ನೋಡಿರಿ. ಸೈಡ್ಗೆಲ್ಲ ಹಂಗೆ ಎಣ್ಣೆ ಎಣ್ಣೆ ಬಿಡ್ಬೇಕು ರೀ ಅದು. ನಾವು ಮುಚ್ಚಿಟ್ಟು ಕುದಿಯಾಕೆ ಬಿಡ್ತೀವಲ್ಲ ರೀ, ಆವಾಗ ಸೈಡ್ಗೆ ಎಣ್ಣೆ ಬಿಡ್ಬೇಕು ರೀ ಅದು. ಈಗ ನೋಡಿರಿ, ನಾನು ಬಟಾಣಿ ಕಾಳು ಬೇಯಿಸಿ ಇಟ್ಕೊಂಡಿದ್ನಲ್ಲ ರೀ, ಅವನ್ನ ಅದ್ರೊಳಗೆ ಸೇರಿಸ್ಕೊತೀನಿ ರೀ. ಸೇರಿಸ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಆಗುವರೆಗೂ ಕಲಿಸ್ತೇನೆ ರೀ. ಕೊಬ್ಬರಿ ಏನು ತುರ್ದು ಹಾಕ್ಕೊಂಡಿರ್ತೀವಲ್ಲ ರೀ, ಅದರ ಟೇಸ್ಟು ಬ್ಯಾರೆನೇ ಇರುತ್ತೆ ರೀ.
ಬರ್ರಿ ನೋಡಿರಿ, ಈಗ ನೀರಿನ ಅಂಶ ಎಲ್ಲ ಹೊಂಟೈತ್ರಿ. ಈಗ ನೋಡಿರಿ, ನಾನು ಕೊತ್ತಂಬರಿ ಸ್ವಲ್ಪ ಇತ್ತು ರೀ ಮನ್ಯಾಗ, ಅದಕ್ಕೆ ಸ್ವಲ್ಪ ಹಾಕಿದ್ದೇನೆ ರೀ. ಕೊತ್ತಂಬರಿನ ನೀವು ಸಣ್ಣದಾಗಿ ಕಟ್ ಮಾಡ್ಕೊಂಡು ಲಾಸ್ಟಿಗೆ ಹಾಕೋಬೇಕ್ರಿ. ಈ ನೀರಿನ ಅಂಶ ಪೂರ ಎಲ್ಲ ಹೋಗೈತೆ ನೋಡಿರಿ. ಈ ಥರ ನೀಟಾಗಿ ಕುದಿಸ್ಕೋಬೇಕಾಗತ್ತೆ. ಆಗಲೇ ನೀರು ಭಾಳ ಕಾಣ್ತಿತ್ತು ರೀ, ಈಗ ನೀರೆಲ್ಲ ಅದ್ರೊಳಗೆ ಬೆಂದು ಕಾಳು ನೀರು ಖಾಲಿಯಾಗೈತ್ರಿ.
ನೋಡಿರಿ, ಈಗ ಮಸಾಲೆ ಬಟಾಣಿ ಕಾಳು ರೆಡಿ ಆತ್ರಿ. ನಾನು ಇದನ್ನು ಸ್ವಲ್ಪ ಮುಚ್ಚಿ ಇಟ್ಟುಬಿಡ್ತೀನಿ ರೀ ಒಂದು ಎರಡು ನಿಮಿಷ. ನಾ ಮಾಡಿದ ಮೇಲೆ ಮುಚ್ಚಿ ಸೈಡ್ಗೆ ಎತ್ತಿಟ್ಬಿಡ್ತೇನೆ ರೀ. ಆಮೇಲೆ ತಿನ್ನೋಕೆ ರೆಡಿ ಆಕೈತ್ರಿ. ನೋಡಿರಿ, ನಾನು ಒಂದು ಪ್ಲೇಟಿಗೆ ಹಾಕಿ ತೋರಿಸ್ತೇನೆ ರೀ. ಪಲ್ಯ ಮಾತ್ರ ಮಸ್ತಾಗಿರುತ್ತೆ ರೀ. ಈ ಥರ ಮಾಡಿದ್ರೆ ಮಕ್ಳಂತೂ ಎಷ್ಟು ಉಳ್ಸೋಕೆ ಚಾನ್ಸೇ ಇಲ್ಲ ರೀ, ಪೂರ ಖಾಲಿ ಮಾಡ್ತಾರೆ ರೀ. ಈಗ ನೋಡಿರಿ, ನಾವು ಪ್ಲೇಟಿಗೆ ಸರ್ವ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಅದ್ರ ಜೊತೆಗೆ ರೊಟ್ಟಿ, ಚಪಾತಿ, ಪರೋಟ ಏನು ಬೇಕಾದ್ರೂ ತಿನ್ಬೋದು ರೀ. ರುಚಿ ಮಾತ್ರ ಮಸ್ತ್ ಇರ್ತೈತೆ ರೀ. ಈಗ ನೋಡಿರಿ ಹೆಂಗೆ ಕಾಣ್ಸತೈತೆ ನೋಡಿರಿ. ಈ ಥರ ರೆಡಿ ಆಯ್ತು ನೋಡಿರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ನನ್ನ ವಿಡಿಯೋಕ್ಕೆ ಒಂದು ಲೈಕ್, ಕಮೆಂಟು ಮಾಡಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ನೀವು ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರಿಂದ, ಲೈಕ್ ಕಮೆಂಟು ಮಾಡೋದ್ರಿಂದ ನನಗೆ ವಿಡಿಯೋ ಮಾಡೋಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.